ನಮ್ಮ ಪೂಜ್ಯರಾದ ಶ್ರೀ ಶ್ರೀ ಮಂಜುನಾಥ ಭಾರತಿ ಮಹಾಸ್ವಾಮಿಗಳು ಚಿಕ್ಕ ವಯಸ್ಸಿನಲ್ಲಿಯೇ ಸಂಗೀತವನ್ನು ಹಲವಾರು ಗುರುಗಳಲ್ಲಿ ಅಭ್ಯಸಿಸಿ, ಅದರ ಜೊತೆಗೆ ಭಗವದ್ಗೀತೆಯನ್ನು ಕೂಡ ಅದರ ಸಾರ ಸಮರ್ಥವನ್ನು ಅಭ್ಯಸಿಸಿ, ಸಾಮಾನ್ಯ ಜನರಿಗೆ ಪ್ರವಚನ ಮೂಲಕವಾಗಿಯೂ ಅದರ ಜೊತೆಗೆ ಸಂಗೀತ ಮೂಲಕವಾಗಿಯೂ ಸಮಸ್ತ ಜನರಿಗೆ ಕಲ್ಯಾಣ ಆಗಲಿ ಅನ್ನುವಂಥ ಉದ್ದೇಶದಿಂದ ಹಲವು ರಾಗಗಳಲ್ಲಿ ಸುಂದರವಾಗಿ ಕಿವಿಗೆ ರಮ್ಯವಾಗುವಂತೆ ಅದನ್ನು ಹಾಡಿ ಭಗವದ್ಗೀತೆಯನ್ನು ತಯಾರು ಮಾಡಿದ್ದಾರೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಎಲೈ ಭಾರತ, ಧರ್ಮದ ಹಾನಿ ಮತ್ತು ಅಧರ್ಮದ ವೃದ್ಧಿಯಾದಾಗಲೆಲ್ಲ ನಾನು ನನ್ನ ಸ್ವರೂಪವನ್ನೂ ರಚಿಸುತ್ತೇನೆ. ಅರ್ಥಾತ್ ಸಾಕಾರ ರೂಪದಿಂದ ಜನರ ಮುಂದೆ ಪ್ರಕಟನಾಗುತ್ತೇನೆ. ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಗದ್ಯದಲ್ಲಿ ಮಾತಾಡುವುದಕ್ಕಿಂತಲೂ ಪದ್ಯದಲ್ಲಿ ಆಡುವಾಗ ಅದು ಆನಂದದಿಂದ ಹೊರಹೊಮ್ಮಿರ್ತಕ್ಕಂಥ ವಿಷಯಗಳಾಗಿರುವುದರಿಂದ ಪೂಜ್ಯರು ಮನತುಂಬಿ ಭಾವ ತುಂಬಿ ಒಳ್ಳೆ ಅಕ್ಷರಗಳ ಯಾವ ತಾರತಮ್ಯವನ್ನು ಅರಿತು ಅದನ್ನು ಹಾಡಿ ಮುಗಿಸಿದ್ದಾರೆ. ತಾವು ಅದನ್ನು ಒಮ್ಮೆ ಕೇಳಿ ಆನಂದ ಪಡಬೇಕು. ಆ ಆನಂದಕ್ಕೆ ಯಾವ ಸೀಮೆ ಯಾವುದೂ ಇಲ್ಲ. ಅಂಥ ಅಸೀಮವಾದ ಆನಂದವನ್ನು ಕೊಡತಕ್ಕಂಥದ್ದು ಈ ಭಗವದ್ಗೀತೆಯನ್ನು. ಅದನ್ನು ನಾವು ಕೇಳಿ ಆನಂದ ಪಡಬೇಕು.